ಎಲ್ಲ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ತೋಟಗಾರಿಕೆ ಇಲಾಖೆ ವತಿಯಿಂದ ಮೈಸೂರಿನಲ್ಲಿ ನಾವು ಮಾವು ಮೇಳವನ್ನು ಆಯೋಜಿಸ್ತಾ ಇದ್ದೀವಿ. ಆ, ಇಲ್ಲಿಗೆ ಸುಮಾರು ಎಂಟು ಜಿಲ್ಲೆಗಳಿಂದ ವಿವಿಧ ರೀತಿಯ ಒಂದು ಸುಮಾರು ಒಂದು ಹದಿನಾಲ್ಕು ವೆರೈಟಿಗಳಾದ ಮಾವುಗಳು ನಮಗೆ ಲಭ್ಯ ಇರುತ್ತೆ. ರೈತರು ತಂದಿದ್ದಾರೆ. ಸುಮಾರು ನಲವತ್ತೊಂಬತ್ತು ಸ್ಟಾಲ್ಗಳಲ್ಲಿ ಹಣ್ಣುಗಳನ್ನ ಇಟ್ಟಿದ್ದಾರೆ. ಆ, ಅದಲ್ಲದೆ ಹಲಸು ಕೂಡ ಒಂದು ಮ- ಮೂರರಿಂದ ನಾಲ್ಕು ಜಾತಿ ಹಲಸು ಕೂಡ ಬಂದಿದೆ. ಅದು ಕೂಡ ಕೆಲವೊಂದು ಸ್ಟಾಲ್ಗಳಲ್ಲಿ ನೀವು ನೋಡ್ಬೋದು.
ಎಷ್ಟು ದಿನ ಇರ್ತದೆ ಮೇಡಮ್ ಇದು?
ಇದು ಸುಮಾರು ಮೂರು ದಿನಗಳ ಕಾಲ ಇರುತ್ತೆ. ಆ, ಇವತ್ತು ಶ ಇವತ್ತು ಶುಕ್ರವಾರ ಅಲ್ಲ, ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನಗಳ ಕಾಲ ನಡೆಯುತ್ತೆ.
ಈ ಸಲ ಮಾವು ಮೇಳದಲ್ಲಿ ಪ್ರತಿ ವರ್ಷ ನಡೀತಾ ಇದೆ, ಈ ಸಲ ವಿಶೇಷತೆ ಏನಿದೆ ಮೇಡಮ್?
ವಿಶೇಷತೆ ಅಂದ್ರೆ ನಮಗೆ ಧಾರವಾಡ ಮತ್ತೆ ಅಂಕೋಲ ಇಂದ ಆ, ಹಣ್ಣುಗಳನ್ನ ತಂದಿದ್ದಾರೆ.
ಹಾಂ ಮೇಡಮ್,
ಇಲ್ಲಿ ನೋಡ್ಬೋದು, ಇವರು ಧಾರವಾಡಿಂದ ಬಂದಿದ್ದಾರೆ. ಸೊ ಇಲ್ಲಿ ಆ, ಆ ಕಡೆ ಮಹಾರಾಷ್ಟ್ರ ಕಡೆ ಬೆಳೆಯುವಂತ ಕೇಸರ್ ವೆರೈಟಿ ಇರ್ಬೋದು, ಅಥವಾ ದೇವಗಡ ಆಲ್ಫಾನ್ಸೋ ಇರ್ಬೋದು, ರತ್ನಗಿರಿ ಆಲ್ಫಾನ್ಸೋ ಇರ್ಬೋದು. ಈಗ ನಮ್ಮಲ್ಲಿ ಮೈಸೂರು, ನಾವು ಈ ಬೆಲ್ಟಲ್ಲಿ ಕನಕಪುರ, ರಾಮನಗರ, ಮೈಸೂರು, ನಾವು ಇಲ್ಲೆಲ್ಲ ರೆಗ್ಯುಲರ್ ಆಲ್ಫಾನ್ಸೋ ಬೆಳಿತೀವಿ. ಅಥವಾ ಬಾದಾಮಿ, ಇದು ಇದು ಫ- ರತ್ನಗಿರಿ ಆಲ್ಫಾನ್ಸೋ ಅಂತಾನೆ ಟಿಪಿಕಲ್ ಆಗಿ ಬಂದಿದೆ. ಸೊ ಇದನ್ನು ಕೂಡ ಸಾರ್ವಜನಿಕರು ಉಪಯೋಗಿಸಿ ನೋಡ್ಬೋದು.
Thank you. ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಮಮತಾ ಅಂತೇಳಿ, ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು, ಮೈಸೂರು ತಾಲೂಕು. ಕೇಸರ್.
ಯಾವುದು ಮೇಡಮ್ ಇದು?
ಇದು ಕೇಸರ್. ಇದು ಕೊಡಿ, ರತ್ನಗಿರಿ ರತ್ನಗಿರಿ ಆಲ್ಫಾನ್ಸೋ.
ಹೇಗಿದೆ ಸರ್ ಟೇಸ್ಟು? ಸ್ವೀಟು ಸಾಲ್ಟ್ ಇದೆ.